ಸಂಘಟನೆಯ ತೀರ್ಮಾನ, ಪಕ್ಷದ ಕಾರ್ಯಕರ್ತರಿಂದ ಗೆಲ್ತಾರೆ, ಪಕ್ಷಕ್ಕಿಂತ ಯಾರೂ ದೊಡ್ಡವರಿಲ್ಲ. ಕಳೆದ ಬಾರಿ 72,000 ಮತದಾರರು ನೋಂದಣಿಯಾಗಿದ್ದು, ಈ ಬಾರಿ 81,750 ಜನರು ನೋಂದಣಿಯಾಗಿದ್ದಾರೆ ಎಂದು ಎಂಎಲ್‌ಸಿ DS Arun ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಜೂನ್ 3ರಂದು ಪರಿಷತ್ ಚುನಾವಣೆ ನಡೆಯಲಿದೆ. ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿಯಿಂದ ಮೈತ್ರಿ ಮಾಡಿಕೊಳ್ಳಲಾಗಿದೆ. ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಡಾಕ್ಟರ್ ಧನಂಜಯ್ ಸರ್ಜಿ ಗುರುವಾರ ಮೇ.16ರಂದು ಮೈಸೂರಿಗೆ ತೆರಳಿ ನಾಮಪತ್ರ ಸಲ್ಲಿಸಲಿದ್ದಾರೆ. 81,750 ಜನ ಪದವೀಧರರ ಕ್ಷೇತ್ರಕ್ಕೆ ನೋಂದಣಿಯನ್ನ ಮಾಡಿಕೊಳ್ಳಲಾಗಿದೆ. 6 ಜಿಲ್ಲೆಯಲ್ಲಿಯೂ ಬಿಜೆಪಿ ಗೆದ್ದಿರೋದ್ರಿಂದ ಮೈತ್ರಿಗಳಿಗೆ ಗೆಲುವು ಖಚಿತವಾಗಲಿದೆ ಎಂದರು. ಅಸಮಾಧಾನ ಇವತ್ತಿನಿಂದ ಮಾತ್ರವಲ್ಲ, ಅಸಮಾಧಾನ ಸಹಜವಾಗಿಯೇ ಪಕ್ಷದಲ್ಲಿ ಇರುತ್ತೆ, ಆದ್ರೆ ಪಕ್ಷವೇ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿದ್ರು.
ಮರಿತಿಬ್ಬೇಗೌಡರು ಜಾಗವನ್ನು ಅವರಿಗೆ ಬೇಕು ಅನ್ನುವಂಥದ್ದನ್ನು ಅದು ಒಟ್ಟು ಚರ್ಚೆಗಳು ನಡೀತಾ ಇದೆ. ಕೇಂದ್ರದ ನಮ್ಮ ಹಿರಿಯರು ಮತ್ತು JDSನ ಹಿರಿಯರು ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಹಾಗಾಗಿ ಈ 4 ಕ್ಷೇತ್ರ ಬಹಳ ವಿಶೇಷವಾಗಿ ನಾವು ಈ 4 ಕ್ಷೇತ್ರದಲ್ಲಿ YA Narayana Swamy ಇರ್ಬೋದು, ಎ ದೇವೇಗೌಡರು ಇರ್ಬೋದು, ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿಂದೆ ಆಯನೂರು ಮಂಜುನಾಥ್ ಅವರು ಗೆದ್ದಂತಹ ಜಾಗ. ಹಾಗಾಗಿ ಈ 3 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿದ ಪ್ರಾಬಲ್ಯ ಇರುವಂಥ ಕಾರಣಕ್ಕೆ ಶಿವಮೊಗ್ಗಕ್ಕೆ ಸಿಗುವಂತಹ shivamogga, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗು ಮತ್ತು ಕೆಲವು ದಾವಣಗೆರೆಯ 3 ತಾಲೂಕುಗಳನ್ನು ಒಳಗೊಂಡಂತಹ 30 ವಿಧಾನಸಭಾ ಕ್ಷೇತ್ರಗಳ ಈ ಚುನಾವಣೆಗೆ ನಮ್ಮ ಅಭ್ಯರ್ಥಿಯಾಗಿ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಹಲವಾರು ವರ್ಷಗಳಿಂದ ನಮ್ಮೆಲ್ಲ ವಿವಿಧ ಸಂಘಟನೆಯಲ್ಲಿ ಕೆಲಸ ಮಾಡಿ ಒಬ್ಬ ಉತ್ತಮ ವೈದ್ಯನಾಗಿ ಅವ್ರದ್ದೇ ಆದಂತಹ ವೃತ್ತಿಯಲ್ಲಿ ಸಾಧನೆಗಳನ್ನು ಮಾಡಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿರುವಂತಹ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ನಿನ್ನೆ ಅಲ್ಲ ಮೊನ್ನೆ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಮ್ಮ ನಾಯಕರು ಅವರ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ಅವರಿಗೆ ಮೊದಲಿಗೆ ಉತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತೀನಿ. ನಾವು ಎಲ್ಲ ಪಕ್ಷದ ಕಾರ್ಯಕರ್ತರು, ಪಕ್ಷದ ಹಿರಿಯರು ಎಲ್ಲರೂ ಸೇರಿ ಅವರ ನಾಮಪತ್ರ ಸಲ್ಲಿಕೆಯನ್ನು ಗುರುವಾರ, ಇದೇ ತಿಂಗಳು ಗುರುವಾರ, ಬರುವಂಥ ಗುರುವಾರ 16ನೇ ತಾರೀಕು ಪ್ರಾದೇಶಿಕ ಕಚೇರಿ ಮೈಸೂರಿನಲ್ಲಿ ನಾಮಪತ್ರ ಸಲ್ಲಿಕೆ ನಡೆಯುತ್ತೆ. ನಾಮಪತ್ರ ಸಲ್ಲಿಕೆಯನ್ನು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯರು ಒಳಗೊಂಡಂತೆ ಮೈಸೂರಿಗೆ ತೆರಳಿ ಆಗ ಆ ಒಂದು ನಾಮಪತ್ರ ಸಲ್ಲಿಕೆಯನ್ನು ಮಾಡಲಿದ್ದೀವಿ. ಈಗಾಗಲೇ ಈ 5-6 ಜಿಲ್ಲೆಯ ಎಲ್ಲ ನಮ್ಮ ಹಿರಿಯರು ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ, ಇದು ಚುನಾವಣೆ ಅಂದರೆ ರಿಜಿಸ್ಟ್ರೇಷನ್, ಎನ್ರೋಲ್ಮೆಂಟ್ ಆಗಬೇಕು. ಪದವೀಧರರು 3 ವರ್ಷ ಯಾರಾಗಿದ್ದಾರೆ ಅವ್ರದ್ದು. ಈಗ ಇಲ್ಲಿ ತನಕ ಸುಮಾರು 81,750 ಜನದ ಹೆಸರುಗಳು ವಿಧಾನ ಪರಿಷತ್ತಿನ ಗ್ರಾಜ್ಯುಯೇಟ್ ಅಂದರೆ ಪದವೀಧರ ಕ್ಷೇತ್ರಕ್ಕೆ ನೋಂದಣಿಯನ್ನು ಮಾಡಿದ್ದಾರೆ. 81,750 ಜನದ ಹೆಸರುಗಳು ಈಗಾಗಲೇ ನೋಂದಣಿಯನ್ನು ಮಾಡಿದ್ದಾರೆ. ಅವರ ಜೊತೆ ಸಂಪರ್ಕ ನಮ್ಮದು ನಿರಂತರವಾಗಿದೆ. ನಾವು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಈ ನಮ್ಮ ಯಾರು ಗ್ರಾಜ್ಯುಯೇಟ್ಸ್ ಇರ್ತಾರೆ ಅವ್ರದನ್ನೆಲ್ಲ ಮೀಟ್ ಮಾಡಿ ನಮ್ಮ ಪಕ್ಷದ ಜೊತೆಗೆ ನಿರಂತರವಾದಂಥ ಸಂಪರ್ಕವನ್ನು ಇಟ್ಕೊಂಡಿದ್ದೀವಿ. ಈ 6 ಚುನಾವಣೆಯಲ್ಲೂ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ ಗೆದ್ದಿರೋದ್ರಿಂದ ಮುಂದಿನ ದಿನಗಳಲ್ಲೂ ಇದು ತುಂಬ ನಮಗೆ ಬಹಳ ಬಲಿಷ್ಠವಾದಂತಹ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಈ ಒಂದು ಕ್ಷೇತ್ರ ನಮ್ಮದು ಭಾರತೀಯ ಜನತಾ ಪಾರ್ಟಿಯು. ಆ ನಿಟ್ಟಿನಲ್ಲಿ ಗುರುವಾರ ಈ ನಾಮಪತ್ರವನ್ನು ನಮ್ಮ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿಯವರು ನಡೆಸ್ಕೊಡ್ತಾರೆ. ಒಟ್ಟು 30 ವಿಧಾನಸಭಾ ಕ್ಷೇತ್ರದಲ್ಲಿ 15 ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ, 14 ಜನ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ, ಒಬ್ಬರು JDSನ ಶಾಸಕರಿದ್ದಾರೆ, ಇನ್ನು 15 ಕಾಂಗ್ರೆಸ್ನ ಶಾಸಕರು ಒಟ್ಟು 30 ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥದ್ದು. ನಾ ಹೇಳ್ದಂಗೆ ಒಂದು ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾಗ ಗೆದ್ದಿರುವಂತಹ ಕ್ಷೇತ್ರ ಇದು. ಹಾಗಾಗಿ ಈಗ ನಮಗೆ 15 ವಿಧಾನಸಭಾ ಕ್ಷೇತ್ರದ ಶಾಸಕರಿರೋದೇ ನಮಗೆ ಭಾಳ ಒಂದು ಶಕ್ತಿ ಕೊಡುವಂಥದ್ದು ಮತ್ತು ಬರುವಂಥ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ನೋಂದಣಿ ಮಾಡಿರುವಂಥದ್ದು ನಾವೇ. ಹೆಚ್ಚು 81,750ರಲ್ಲಿ ಅತಿ ಹೆಚ್ಚು ನೋಂದಣಿ ಮಾಡಿರುವಂಥದ್ದು ನಮ್ಮ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ಹಾಗಾಗಿ ನಮಗೆ ಈ ಚುನಾವಣೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೇನೆ ಮೊದಲನೆಯ ಸುತ್ತಿನಲ್ಲೇ, ಹೆಂಗೆ ಮೊದಲನೇ ಸುತ್ತು ಅಂದರೆ ಟೋಟಲ್ ವೋಟ್ ಪೋಲ್ಡಲ್ಲಿ 50% ಪ್ಲಸ್ 1 ವೋಟ್ ಬಂದರೆ ಮೊದಲನೇ ಸುತ್ತಿನಲ್ಲಿ ಗೆಲ್ಬೋದು. ಆ ಮಟ್ಟದಲ್ಲಿ ಇದು ಪ್ರಿಫರೆನ್ಷಿಯಲ್ ವೋಟ್ ಆಗಿರೋದ್ರಿಂದ ಮೊದಲನೇ ಸುತ್ತಿನಲ್ಲೇ ನಾವು ಗೆಲ್ತೀವಿ ಅನ್ನುವಂಥ ಆಶಾಭಾವನೆಯಿಂದ ನಾಳೆ ಗುರುವಾರ.